ಬಿಗ್ ಬಾಸ್ ಕನ್ನಡ 12ರಲ್ಲಿ ಗಿಲ್ಲಿ ನಟ ಇಡೀ ಸೀಸನ್ ಉದ್ದಕ್ಕೂ ಮನೋರಂಜನೆ ನೀಡಿ ವೀಕ್ಷಕರನ್ನ ಎಂಟರ್ಟೈನ್ ಮಾಡಿದ್ರೂ ಕಿಚ್ಚನ ಚಪ್ಪಾಳೆ ಧ್ರುವಂತ್ಗೆ ಸಿಕ್ಕಿದ್ದರಿಂದ ವೀಕ್ಷಕರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇನ್ನು ಕೆಲವರು ಸಮಾಧಾನ ಮಾಡಿಕೊಳ್ಳಿ, ಇದಕ್ಕೆ ದೊಡ್ಡ ಕಾರಣ ಕೂಡ ಇದೆ ಎಂದೆಲ್ಲ ಹೇಳ್ತಿದ್ದಾರೆ. ಏನದು? ಬಿಗ್ ಬಾಸ್ ಕನ್ನಡ 12ರಲ್ಲಿ ಗಿಲ್ಲಿ ನಟ ಪ್ರತಿ ಎಪಿಸೋಡ್ನಲ್ಲೂ ಕಾಮಿಡಿ ಎಂಟರ್ಟೈನ್ಮೆಂಟ್ ಮೂಲಕ ವೀಕ್ಷಕರನ್ನ ಕಟ್ ಹಾಕಿದ್ರು. ಈ ಸೀಸನ್ನ one man show master mind ಬರೆದಿಟ್ಕೊಳ್ಳಿ ಕನ್ನಡಿಗರ ಮನ ಗೆದ್ದಿರೋದರಲ್ಲಿ ಈ ಸೀಸನ್ನ one man show master mind ಬರೆದಿಟ್ಕೊಳ್ಳಿ ಕನ್ನಡಿಗರ ಮನ ಗೆದ್ದಿರುವ ಗಿಲ್ಲಿ ಟ್ರೋಫಿ ಗೆಲ್ಲೋದೊಂದೇ ಬಾಕಿ ಇದೆ ಅಂತೆಲ್ಲ ವೀಕ್ಷಕರು ಖುಷಿಯನ್ನ ವ್ಯಕ್ತಪಡಿಸಿದ್ರು. ಇಡೀ ಸೀಸನ್ನ ಕಿಚ್ಚನ ಚಪ್ಪಾಳೆ ಗಿಲ್ಲಿ ನಟನಿಗೆ ಬರುತ್ತೆ ಅಂದ್ಕೊಂಡಿದ್ದ ಅಭಿಮಾನಿಗಳಿಗೆ ಈ ವೀಕೆಂಡ್ ನಿರಾಸೆ ಮೂಡಿಸಿದೆ. ಕಾರಣ, ಇಡೀ ಸೀಸನ್ನ ಕಿಚ್ಚನ ಚಪ್ಪಾಳೆ ಧ್ರುವಂತ್ಗೆ ಸಿಕ್ಕಿದೆ. ಅಂದಹಾಗೆ ಧ್ರುವಂತ್ ಕೂಡ ಎಂಟರ್ಟೈನ್ ಮಾಡಿದ್ದಾರೆ, ಅದರಲ್ಲಿ ಡೌಟೇ ಇಲ್ಲ. ಹೌದು, ಬಿಗ್ ಬಾಸ್ ಕನ್ನಡ ಸೀಸನ್ 12. ಹೌದು, ಬಿಗ್ ಬಾಸ್ ಸೀಸನ್ 12ರಲ್ಲಿ ಬರೀ ಜಗಳವೇ ಕಾಣ್ತಾ ಇತ್ತು. ಅದರಲ್ಲೂ ವೀಕ್ಷಕರು ಎಪಿಸೋಡ್ಗಳನ್ನು ನೋಡಿ ಮಜಾ ತಗೊಳ್ತಾ ಇದ್ರು ಅನ್ನೋದಕ್ಕೆ ಮುಖ್ಯ ಕಾರಣ ಗಿಲ್ಲಿನೇ. ಯಾವುದೇ ಜಗಳ ಇರಲಿ, ಏನೇ ಇರಲಿ, ತಮ್ಮ ತನವನ್ನ ಗಿಲ್ಲಿ ಎಲ್ಲಿಯೂ ಬಿಟ್ಕೊಟ್ಟಿಲ್ಲ. ತಾವು ತಾವಾಗಿದ್ಕೊಂಡೇ ಇಡೀ ಸೀಸನ್ ವೀಕ್ಷಕರನ್ನ ಮಸ್ತ್ ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ. ತಾವು ತಾವಾಗಿದ್ಕೊಂಡೇ ಇಡೀ ಸೀಸನ್ ವೀಕ್ಷಕರನ್ನ ಮಸ್ತ್ ಎಂಟರ್ಟೈನ್ ಮಾಡಿದ್ದಾರೆ. ತಮಗೆ ತಪ್ಪು ಅನ್ಸಿದ್ದನ್ನ ಓಪನ್ ಆಗಿ ಹೇಳಿದ್ದ ಗಿಲ್ಲಿ ಇನ್ನೊಬ್ಬರಿಗೆ ಸ್ಟ್ಯಾಂಡ್ ಕೂಡ ತಗೊಳ್ತಿದ್ರು. ಇದೇ ವಿಚಾರಕ್ಕೆ ಸೀಸನ್ ಆರಂಭದಲ್ಲೇ ಕಿಚ್ಚನ ಚಪ್ಪಾಳೆ ಗಿಲ್ಲಿಗೆ ಸಿಕ್ಕಿತ್ತು. ಇದೀಗ ಬಿಗ್ ಬಾಸ್ 12 ತನ್ನ ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪಿದ್ದು ವೀಕ್ಷಕರ ನಡುವೆ ಭಾರಿ ಚರ್ಚೆ ಮತ್ತು ವಿವಾದಗಳನ್ನು ಹುಟ್ಟುಹಾಕಿದೆ. ವಾರದ ಅಲ್ಲ, ಈ ಸೀಸನ್ ಕಿಚ್ಚನ ಚಪ್ಪಾಳೆ ಧ್ರುವಂತ್ಗೆ ಸಿಕ್ಕಿದ್ದು ಇಡೀ ಸೀಸನ್ ಉದ್ದಕ್ಕೂ ಎಂಟರ್ಟೈನ್ಮೆಂಟ್ ಕಿಂಗ್ನಂತೆ ಕಾಣಿಸಿಕೊಂಡ ಗಿಲ್ಲಿ ನಟನ ಅಭಿಮಾನಿಗಳಲ್ಲಿ ತೀವ್ರ ಬೇಸರ ಉಂಟು ಮಾಡಿದೆ. ಈ ಸೀಸನ್ ಕಪ್ ಯಾರ ಮುಡಿಗೇರಲಿದೆ ಗೊತ್ತಿಲ್ಲ. ಸೀಸನ್ ಶುರುವಿನಿಂದಲೂ ಈ ಸೀಸನ್ನ ವಿನ್ನರ್ ಗಿಲ್ಲಿ ಅಂತ ಅಭಿಮಾನಿಗಳು ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಇತ್ತೀಚೆಗೆ ಅಶ್ವಿನಿ ಗೌಡ ವಿನ್ನರ್ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಇತ್ತೀಚೆಗೆ ಅಶ್ವಿನಿ ಗೌಡ ವಿನ್ನರ್ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಯಾರು ವಿನ್ನರ್ ಅನ್ನೋದನ್ನ ತಿಳಿದುಕೊಳ್ಳಲು ಇನ್ನೊಂದು ವಾರ ಕಾಯಲೇಬೇಕಿದೆ. ಈ ಮಧ್ಯೆ ಧ್ರುವಂತ್ ಹಾಗೂ ಅಶ್ವಿನಿ ಗೌಡಗೆ ಕಿಚ್ಚನ ಚಪ್ಪಾಳೆ ಕೂಡ ಒಂದು ದೊಡ್ಡ ಈ ಮಧ್ಯೆ ಧ್ರುವಂತ್ ಹಾಗೂ ಅಶ್ವಿನಿ ಗೌಡಗೆ ಕಿಚ್ಚನ ಚಪ್ಪಾಳೆ ಕೊಡಲು ಒಂದು ದೊಡ್ಡ ಕಾರಣ ಇದೆ ಅಂತಿದ್ದಾರೆ ವೀಕ್ಷಕರು. ಏನದು ನೀವೇ ನೋಡಿ. ಸುದೀಪ್ ಸರ್ ಅವರ ಕೆಲಸ ಮಾಡಿದ್ದಾರೆ. ಇಷ್ಟು ದಿನ ಪ್ರೇಕ್ಷಕರು ಮತ್ತೆ ಬಿಗ್ ಬಾಸ್ ಗಿಲ್ಲಿನ ಎತ್ತಿ ಮೆರೆಸಿದ್ದಾರೆ. ಇವಾಗ ಅಶ್ವಿನಿ ಮತ್ತೆ ಧ್ರುವಂತ್ಗೆ ಆಗಿರೋ ನೋವಿಗೆ ಸಮಾಧಾನ ಆಗ್ಲಿ ಅಂತ ಕಿಚ್ಚನ ಚಪ್ಪಾಳೆ ಕೊಟ್ಟಿದ್ದಾರೆ. ಇದು ಕೇವಲ TRP gimmick. ಫಿನಾಲಿಯಲ್ಲಿ ಕಿಚ್ಚ ಸರ್ ಕೈಯಿಂದ ನಮ್ಮ ಗಿಲ್ಲಿ ಕಪ್ ತೆಗೆದುಕೊಳ್ತಾನೆ ಅನ್ನೋ ಫಿನಾಲಿಯಲ್ಲಿ ಕಿಚ್ಚ ಸರ್ ಕೈಯಿಂದ ನಮ್ಮ ಗಿಲ್ಲಿ ಕಪ್ ತೆಗೆದುಕೊಳ್ತಾನೆ ಅಂತಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟದಲ್ಲಿ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.